ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಹತ್ತಿ ಥರ ಮೆದುವಾದ ದೋಸೆ ಮಾಡ್ತಾಯಿದ್ದೇನೆ. ಇಲ್ಲಿ ನಾನು 2 ಗ್ಲಾಸ್ ದೋಸೆ ರೈಸ್ ತಗೊಂಡಿದ್ದೇನೆ. ಇದನ್ನೊಂದು ಪಾತ್ರೆಗೆ ಹಾಕ್ತಾಯಿದ್ದೇನೆ. ಇನ್ನೊಂದು ಗ್ಲಾಸ್ ಹಾಕ್ತಾಯಿದ್ದೇನೆ. ಇದನ್ನೀಗ 3-4 ಸಲ ವಾಶ್ ಮಾಡಿ ತಂದೆ. ಈಗ ಬೇರೆ ನೀರಲ್ಲಿ ಹಾಕಿ ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆ ಹಾಕಬೇಕು. ಇಲ್ಲಿ ನಾನು ಅರ್ಧ ಗ್ಲಾಸ್ ಸಬ್ಬಕ್ಕಿ ತಗೊಂಡಿದ್ದೇನೆ. ಇದನ್ನು ಇದಕ್ಕೆ ಪಾತ್ರೆಗೆ ಹಾಕುವ. ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಇದನ್ನು ಸಹ ಹಾಕ್ತೇನೆ. ಇದನ್ನು ಸಹ ಒಂದು 2 ಸಲ ಚೆನ್ನಾಗಿ ತೊಳೆದು ಇದು ಕೂಡ ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಬೇಕು. ನೋಡಿ, ಈಗ ಸಬ್ಬಕ್ಕಿ ಮತ್ತು ಮೆಂತ್ಯ ನೆಂದಿದೆ. ಈಗ ಇದನ್ನು ಫಸ್ಟಿಗೆ ಇದನ್ನು ಮಾತ್ರ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೋಡಿ, ಇದು ನೈಸಾಗಿ ಗ್ರೈಂಡ್ ಆಯಿತು. ಈಗ ಪಾತ್ರೆಗೆ ಆಗುವ. ಈಗ ನಾನು ಅಕ್ಕಿಯನ್ನು ಗ್ರೈಂಡ್ ಮಾಡ್ತೇನೆ ನೈಸಾಗಿ. ಈಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ ಅಕ್ಕಿ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ಇದಕ್ಕೆ ನಾನು ಅರ್ಧ ಟೀ ಸ್ಪೂನ್ ಆಗುವಷ್ಟು ಇದು ಈಸ್ಟ್ ಹಾಕ್ತಾ ಇದ್ದೇನೆ. ಗ್ರೈಂಡ್ ಮಾಡುವಾಗಲೇ ಹಾಕಿದೆ. ಇದು ನೈಸಾಗಿ ಗ್ರೈಂಡ್ ಆಯಿತು. ಈಗ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಸ್ವಲ್ಪ ಕೂಡ ಗಂಟಿಲ್ಲದಾಗೆ ಗ್ರೈಂಡ್ ಮಾಡಬೇಕು. ಇದು ತುಂಬ ದಪ್ಪ ಇದೆ, ಇದಕ್ಕೆ ನಾನು ನೀರು ಹಾಕ್ತೇನೆ ಸ್ವಲ್ಪ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಈಗ ಮುಚ್ಚಳವನ್ನು ಮುಚ್ಚಿ ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಬಿಡುವ. ನೋಡಿ, ಈಗ ಬೆಳಿಗ್ಗೆ ಆಗಿದೆ, ಒಳ್ಳೆ ಫರ್ಮೆಂಟ್ ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ.
ಇಲ್ಲಿ ನಾನು ಕಾವಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ದೋಸೆ ಮಾಡುವ. ಇದು ದೋಸೆ ತುಂಬ ಟೇಸ್ಟ್ ಇರ್ತದೆ. ತೆಂಗಿನಕಾಯಿ ಹಾಕಿ ದೋಸೆ ಮಾಡಿದ ಹಾಗೆ ಅಷ್ಟು ಟೇಸ್ಟ್ ಇರ್ತದೆ. ಮತ್ತು ಕಣ್ಣು ಕಣ್ಣು ಬೀಳ್ತದೆ, ತುಂಬ ಸಾಫ್ಟಾಗಿರ್ತದೆ. ಇದು ಸಬ್ಬಕ್ಕಿ ದೇಹಕ್ಕೆ ತಂಪಲ್ವಾ, ಅದಕ್ಕೆ ತುಂಬ ಒಳ್ಳೆಯದಾಗ್ತದೆ ತಿನ್ನುವಾಗ. ಈಗ ನೋಡಿ, ಕಣ್ಣು ಕಣ್ಣು ಬಿದ್ದಿದೆ ನೋಡಿ. ಇನ್ನೊಂದು ದೋಸೆ ಮಾಡ್ತಾ ಇದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇನ್ನೊಂದು ದೋಸೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಹತ್ತಿ ಥರ ಮೆದುವಾಗಿರುವ ದೋಸೆ ರೆಡಿ ಆಯಿತು. ತುಂಬ ಸಾಫ್ಟಾಗಿದೆ. Thank you for watching. Take care. Bye.